ಮೋದಿ ಮೋದಿ ಅವರು ಅವರು ಪ್ರಚಾರದಿಂದ ಬದುಕಿರೋದು ಗೊತ್ತಾಯ್ತಲ್ಲ ಬರೀ ಈಗ ಡಿಮಾನಿಟೈಸೇಷನ್ ಮಾಡಿದ್ರು ಏನಾಯ್ತು ಅದು इमोनेटाइजेशन ಏನಾಯ್ತ್ರಿ ಯಾರ್ ಗೆ ಅನುಕೂಲ ಆಯಿತು ಕಾರ್ದ್ಯೋಗಕರು ಕಾರ್ಪೊರೇಟ್ ಅಚ್ಚಾ ದಿನ ಆಗೆ ಆಯೆಗ ಅಂತಂದ್ರು ಏನಾಯ್ತು ಹಾ ಏನಾಯ್ತ್ರಿ ಮೂರ್ ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತಂದ್ರು ಏನಾಯ್ತು ಹಾ ಸರ್ಕಾರಿ ಕಂಪನಿಗಳು ಮುಚ್ಚಿದ ಏನಾಯ್ತಪ್ಪ ಆಮೇಲೆ ರೈತರದ್ದು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ ಅಂತಂದ್ರೆ ಏನು ಮಾಡಿದ್ರು ಯಾಕೆ ಚಳುವಳಿ ಮಾಡಿದ್ರು ಒಂದು ವರ್ಷ ರೈತರು ಡೆಲ್ಲಿನಲ್ಲಿ ಹಾಂ ಸಿಹಿ ಏನು ಹೇಳಿದ್ರು ಮೇಜರ್ ಆಗಿ ಒಂದನ್ನು ಮಾಡಲಿಲ್ಲ ಒಂದು ಹನ್ನೊಂದು ವರ್ಷ ತುಂಬಿಸಿದ್ದಾರೆ ಅಷ್ಟೇ ಅದೇನಾಗಿದೆ ಪ್ರಚಾರದಿಂದ ಮೀಡಿಯಾದವರು ಅವರಿಗೆ ಹೆಚ್ಚು ಪ್ರಚಾರ ಕೊಡ್ತಾರೆ ಸುಳ್ಳು ವಿಚಾರಗಳನ್ನು ಹೇಳ್ತಾರೆ ಈಗ ನಾವು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದಾಗ ಮಾಡೋಕ್ಕಾಗಲ್ಲ ರಾಜ್ಯ ಸರ್ಕಾರಗಳು ದಿವಾಳಿ ಆಗ್ತವೆ ಅಂತಂದ್ರು ಅದನ್ನೇ ಕಾಪಿ ಮಾಡಿಬಿಟ್ರು ಹಾಂ ಕಾಪಿ ಮಾಡಿದ್ರು ಇಲ್ಲ ಮಧ್ಯಪ್ರದೇಶದಲ್ಲಿ ಏನು ಮಾಡಿದ್ರು ರಾಜಸ್ಥಾನದಲ್ಲಿ ಏನು ಮಾಡಿದ್ರು ಯು ಪಿನಲ್ಲಿ ಏನು ಮಾಡಿದ್ರು ಡೆಲ್ಲಿನಲ್ಲಿ ಏನು ಮಾಡಿದ್ರು ಈಗ ಆಮೇಲೆ ಗುಜರಾತ್ನ ಚೀಫ್ ಮಿನಿಸ್ಟ್ರ್ ಇರುವಾಗ ರೆವಲ್ಯೂಷನ್ ಆಫ್ ಟ್ಯಾಕ್ಸಸ್ನಲ್ಲಿ ಐವತ್ತು ಪರ್ಸೆಂಟ್ ಬರಬೇಕು ಅಂತ ಹೇಳಿದ್ರು ಇವರೇ ಪ್ರೈಮ್ ಮಿನಿಸ್ಟರ್ ಆದ್ರು ಏನ್ ಮಾಡಿದ್ರು ಮಾಡಲಿಲ್ಲ ಏನೇ ನೀವು ಅದನ್ನೆಲ್ಲ ಹೇಳೋದೇ ಇಲ್ಲ ನಿರ್ಮಲಾ ಸೀತಾರಾಮನ್ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು ಕೊಟ್ರ ಹದಿನೈದನೇ ಹಣಕಾಸಿನ ಆಯೋಗದವ್ರು ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ಕೊಡ್ತೀವಿ ಕೊಡ್ ಕೊಡಬೇಕಾಗಿತ್ತು ಅಂತ ಹೇಳಿದ್ರು ಶಿಫಾರಸು ಮಾಡಿದ್ರು ಕೊಟ್ರ ಬೆಲೆ ಮೇಜರ್ ಅಲ್ವಾ ಆಗ್ತಾ ಇದೆ ಬಿ ಜೆ ಪಿ ಅವರು ಇದನ್ನೆಲ್ಲ ಕೇಳಿ ಅಂತಂದರೆ ಇಲ್ಲಿ ಸುಳ್ಳುಗಳು ಸುಳ್ಳ ಜನಗಳಿಗೆ ಸುಳ್ಳನ್ನು ಇಟ್ಟು ಅಪಪ್ರಚಾರ ಮಾಡ್ತಾ ಇದ್ದಾರೆ ನೀವು ಎಷ್ಟು ಕೊಡ್ತೀರಾ ಸರ್